ಗೌರಿಬಿದನೂರು ನಗರದ ಬೆಂಗಳೂರು ಹೆದ್ದಾರಿ ತಡೆದ ರೈತ ಸಂಘ ಮತ್ತು ಹಸಿರು ಸೇನೆ ಕಾರ್ಯಕರ್ತರು ಜಿಲ್ಲೆಯಾದ್ಯಂತ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ಕೃಷಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ತೆರೆಯುವಂತೆ ಒತ್ತಾಯಿಸಿದರು. ಈ ವೇಳೆ ಮಾತನಾಡಿದ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಎಂಆರ್ ಲಕ್ಷ್ಮೀನಾರಾಯಣ್, ಈಗಾಗಲೇ ಕೇಂದ್ರ ಸರ್ಕಾರ 1 ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ 2400 ರೂಪಾಯಿಗಳ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದು, ರಾಜ್ಯ ಸರ್ಕಾರ ಇದರ ಜೊತೆಗೆ 600 ರೂಪಾಯಿ ಬೆಂಬಲ ಬೆಲೆ ಘೋಷಿಸಿ ಒಟ್ಟು 3000 ರೂಪಾಯಿಗಳಿಗೆ ರೈತರಿಂದ ಮೆಕ್ಕೆಜೋಳ ಖರೀದಿಸಬೇಕೆಂದು ಆಗ್ರಹಿಸಿದರು. ಮುಖ್ಯಮಂತ್ರಿಗಳು ಕೇವಲ ಮೌಖಿಕವಾಗಿ ಹೇಳಿಕೆ ನೀಡಿ ರೈತರ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಏನು ಆ ಬೆಳೆಮಲದ ಮಡಿಯಲ್ಲಿ ಆ ಬೆವರು ಹನಿ ಬಿದ್ದಂತ ಆ ರೈತ ಆ ಬೆವರು ಹನಿ ಒಂದೊಂದು ಏನು ಜೋಳದ ಕಾಳ ಮುತ್ತಾಗಿ ಅದು ರೈತರಿಗೆ ಆ ರಕ್ಷಣೆ ಕೊಡುವಂತ ಆ ಮುತ್ತಿನ ಮುಸುಕಿನ ಜೋಳ ನಮ್ಮ ತಾಲೂಕಿನಾದ್ಯಂತ ಬಹಳ ಜನಪ್ರಿಯವಾದಂತಹ ಬೆಳೆಯಾಗಿದೆ, ರೈತ ಸ್ನೇಹಿ ಬೆಳೆಯಾಗಿದೆ. ಜನಗಳಿಗೆ ಅಲ್ಲ, ನಮ್ಮ ಜಾನುವಾರುಗಳು ಅದು ಮೇವಾಗಿ ಇವತ್ತು ದಿವಸ ನಮ್ಗೆ ಅನ್ನ ಕೊಡ್ತಾ ಇದೆ. ಅಂತ ಅದ್ಭುತವಾದಂತ ಮುಖ್ಯ ಮೆಕ್ಕೆಜೋಳ ಬೆಳೆದಿರ್ತಕ್ಕಂತ ರೈತ, ಮಳೆಯ ಆಶ್ರಿತದಲ್ಲಿ ಬೆಳೆದಿರ್ತಕ್ಕಂತ ರೈತ ಇವತ್ತು ದಿವಸ ಬೆಳೆದಿರೋ ಬೆಳೆಗೆ ಬೆಲೆಯೇ ಇಲ್ಲ. ಏನು ಸ್ಥಿತಿ? 2012ನೇ ಇಸ್ವಿನಲ್ಲಿ ಇದೇ ತರವಾದಂತಹ ಒಂದು ನಾವು ಹೋರಾಟವನ್ನ ಹಮ್ಮಿಕೊಂಡಿದ್ವಿ. ಆಗ್ಯನೆ 1100 ರೂಪಾಯಿ ಇರುವಾಗ ಒಂದು ಸಂದರ್ಭದಲ್ಲಿ 2000 ರೂಪಾಯಿ ಕೊಡಬೇಕು ಅಂತ ಇದೇ ನಮ್ಮ ರೈತ ಸಂಘದಿಂದ ಹೋರಾಟವನ್ನ ನಡೆಸಿದ್ವಿ. ಅದಾದ 13 ವರ್ಷಗಳ ನಂತರ ಈಗ ನಾವು ಕ್ವಿಂಟಾಲಿಗೆ 3000 ರೂಪಾಯಿ ಕೊಡಬೇಕು ಅಂತ ನಾವು ಬೇಡಿಕೆಯನ್ನ ಸರ್ಕಾರದ ಮುಂದೆ ಹಕ್ಕೊತ್ತಾಯವನ್ನ ನಾವು ಮಂಡಿಸ್ತಾ ಇದ್ದೀವಿ.
ರೈತ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ ಮಾತನಾಡಿ, ಕೇಂದ್ರ ಸರ್ಕಾರ ವಿದೇಶಗಳಿಂದ ಸುಮಾರು 70 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಆಮದು ಮಾಡಿಕೊಳ್ಳುತ್ತಿದೆ. ಇದರಿಂದಾಗಿ ನಮ್ಮ ರೈತರು ಬೆಳೆಯುವ ಮೆಕ್ಕೆಜೋಳಕ್ಕೆ ಸರಿಯಾದ ಬೆಲೆ ಮಾರುಕಟ್ಟೆಯಲ್ಲಿ ಸಿಗುತ್ತಿಲ್ಲ. ಕೇಂದ್ರ ಸರ್ಕಾರ ಕೂಡಲೇ ಮೆಕ್ಕೆಜೋಳದ ಆಮದು ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕು. ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ತೆರೆಯುವ ವಿಚಾರವಾಗಿ ಸ್ಪಷ್ಟತೆ ಇಲ್ಲದ ಮಾಹಿತಿ ನೀಡಿದ್ದು, ಸರ್ಕಾರ 10 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಮಾತ್ರ ಖರೀದಿಸಬಹುದಾಗಿದೆ ಎಂದು ಹೇಳಿರುವುದು ರೈತರನ್ನು ಆಘಾತಕ್ಕೆ ಈಡು ಮಾಡಿದೆ ಎಂದರು. ಜಿಲ್ಲೆಯಲ್ಲಿ ಗೌರಿಬಿದನೂರಿನಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯುತ್ತಿದ್ದಾರೆ. ಆದರೆ ಬೆಂಬಲ ಬೆಲೆ ಇಲ್ಲದೆ ಬಿತ್ತನೆಯ ಖರ್ಚು ಬರದ ಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯ ಸರ್ಕಾರ ಕೂಡಲೇ ಕೃಷಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ಸರ್ಕಾರದಿಂದ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಬೇಕು. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಘೋಷಣೆ ಮಾಡಬೇಕೆಂದು ರೈತರು ಪಟ್ಟು ಹಿಡಿದು ರಸ್ತೆ ತಡೆ ನಡೆಸಿದರು. ಕೃಷಿ ಪ್ರಾಂಗಣದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವವರೆಗೂ ಪ್ರತಿಭಟನೆ ಕೈಬಿಡುವುದಿಲ್ಲ.
ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಬೇಕೆಂದು ಪಟ್ಟು ಹಿಡಿದು ರಸ್ತೆಯಲ್ಲಿಯೇ ಅಡುಗೆ ಮಾಡಿ ರೈತರು ಪ್ರತಿಭಟನೆ ಮುಂದುವರಿಸಿದರು. R Manjunath, CTV news, Gauribidanur.
ಬರ್ಬೇಕು, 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 ಬೇಕೇ ಬೇಕು, ಬೇಕೇ ಬೇಕು.